ಕಾಂಗ್ರೆಸ್ ಯಾವತ್ತೂ ಕೂಡ ಜನ ವಿರೋಧಿ ಸರ್ಕಾರ. ಹಾಗಾಗಿ ಸರ್ಕಾರದ ವಿರುದ್ಧ ಹೋರಾಟ ಮಾಡಿದ್ರೆ ಬಂಧನ ಮಾಡುವಂಥದ್ದು ಅನಿವಾರ್ಯ. ಹೋರಾಟಗಾರರನ್ನು ಹತ್ತಿಕ್ಕುವಂತ ಕೆಲಸವನ್ನು ಕಾಂಗ್ರೆಸ್ ಮಾಡ್ತಾ ಇದೆ ಪೊಲೀಸ್ ಇಲಾಖೆಯ ಮೂಲಕ. ಹಾಗಾಗಿ ಕಾಂಗ್ರೆಸ್ಸಿನ ಇದು ಹುಟ್ಟುಗುಣ. ಇದು ಹೋರಾಟಗಾರರನ್ನು ಹತ್ತಿಕ್ಕುವಂಥದ್ದು ಕಾಂಗ್ರೆಸ್ಸಿನ ಹುಟ್ಟುಗುಣ. ಹಾಗಾಗಿ ಈ ಹೋರಾಟಕ್ಕೆ ಬೆದರೋದಿಲ್ಲ, ಜಗ್ಗೋದಿಲ್ಲ, ಕುಗ್ಗೋದು ಇಲ್ಲ ನಾವು. ಉಗ್ರವಾದಂಥ ಹೋರಾಟ ಮುಂದಿನ ದಿನಗಳಲ್ಲಿ ನಾವು ಮಾಡೇ ಮಾಡ್ತೇವೆ. ಪೆಟ್ರೋಲ್ ಡೀಸೆಲ್ ಬೆಲೆ ಇಳಿಯೋವರೆಗೂ ನಾವು ಬಿಡೋದಿಲ್ಲ. ವಿಧಾನಸಭೆಯ ಒಳಗಡೆನೂ ಮಾಡ್ತೇವೆ, ಹೊರಗಡೆನೂ ಕೂಡ ನಾವು ಮಾಡ್ತೇವೆ. ಜನವಿರೋಧಿ ಸರ್ಕಾರ ಸಿದ್ದರಾಮಯ್ಯ.
ಜಿಂದಾಬಾದ್, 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 ಜಿಂದಾಬಾದ್.
ಬಹುಶಃ ಎಲ್ಲರೂ ಕಡೆ.
ಇದ್ದೇವೆ ನಾವು. ಓಕೆ, ನಮಗೆ ಗೊತ್ತಿರೋಂಥದ್ದು ಇವತ್ತು ತರಕಕ್ಕೆ ಹೋಗಿದೆ. ಸಂಸಾರದಲ್ಲಿ ನಾವು ಮನೆಯವ್ರಿಗೆ ಮಕ್ಕಳಿಗೆ ಏನು ಅಡುಗೆ ಮಾಡಾಕ್ಬೇಕು ಅನ್ನೋದು ದೊಡ್ಡ ಕ್ವಶನ್ ಆಗಿದೆ. ಒಂದು ಟೊಮೆಟೊ ಬೆಲೆ 100 ರೂಪಾಯಿ, ಒಂದು ಬೀನ್ಸ್ ಅನ್ನ ತಗೊಳ್ಳಿಕ್ಕೆ ಹೋದ್ರೆ 200 ರೂಪಾಯಿ ಹತ್ತತ್ರ ಬೀನ್ಸ್ ಇದೆ. ರೈತನಿಗಾದ್ರೂ ಮುಟ್ಟತ್ತಾ ಇಲ್ಲ. ಇವರು ಮಾಡಿರ್ತಕ್ಕಂಥ ತೈಲ ಏರಿಕೆ ಬೆಲೆ ಇವತ್ತು ದಿನಸಿ ಪದಾರ್ಥ ನೋಡಿದ್ರೆ ಬಹಳಷ್ಟು ಹೊಟ್ಟೆ ಉರಿಯುತ್ತೆ. ಬಹುಶಃ ಎಲ್ಲಾ ತಾಯಿಯರಿಗೆ ಇವತ್ತು ಗೋಚರ ಅಯೋಮಯ ಆಗಿದೆ. ಏನ್ ಅಡುಗೆ ಮಾಡಾಕ್ಬೇಕು, ಸಂಸಾರ ಹೇಗೆ ತೂಗಿಸ್ಬೇಕು, ಹೇಗೆ ನಿಭಾಯಿಸಬೇಕು ಅಂತಕ್ಕಂಥದ್ದು. ತೈಲ ಏರಿಕೆ ಅಂತಕ್ಕಂಥದ್ದು ನಮ್ಮ ಆಗ್ಲೇ ಶಾಸಕರು ಹೇಳಿದ ಹಾಗೆ ಬರೀ ಒಂದ್ರ ಮೇಲೆ ಮಾತ್ರ ಪರಿಣಾಮ ಅಲ್ಲ, ಇದು ದಿನಸಿ ಮೇಲೆ, ತರಕಾರಿಗಳ ಮೇಲೆ, ಮತ್ತೆ ನಮ್ಮ ಅನಿಲ ಎಲ್ಲವನ್ನೂ ಕೂಡ ಇದು ಜಾಸ್ತಿ ಮಾಡ್ತಕ್ಕಂಥದ್ದು. ಇದೊಂದು ಹೇಯವಾದ ಕೃತ್ಯ. ಇದು ಸಿದ್ದರಾಮಯ್ಯನವರು ಆಡಳಿತಾತ್ಮಕವಾಗಿ ಮೊದಲಿಂದಲೂ ಕೂಡ ಅವ್ರು ಯಾವತ್ತು ಕಾಂಗ್ರೆಸ್ ಸರ್ಕಾರ ರಚನೆ ಆಯ್ತು ಅಲ್ಲಿಂದ ಇವತ್ತಿನ ತನಕನೂ ಕೂಡ ಅವರು ವಿಫಲರಾಗ್ತಾ ಬಂದಿರತಕ್ಕಂಥದ್ದು. ಬಿಟ್ಟಿ ಭಾಗ್ಯಗಳನ್ನ ಕೊಡಿ ಅಂತ ಯಾರು ಕೂಡ ಕೇಳಿರ್ಲಿಲ್ಲ. ಆ ಬಿಟ್ಟಿ ಭಾಗ್ಯಗಳನ್ನ ಅಧಿಕಾರಕ್ಕೆ ಬರಬೇಕು ಅನ್ನೋ ಹಪಹಪಿತನ, ಆ ದಾಹ, ಆ ಒಂದು ದುರಾಸೆಯಿಂದ ಅವರು ಬಿಟ್ಟಿ ಭಾಗ್ಯಗಳನ್ನ ಘೋಷಣೆ ಮಾಡಿದ್ರು. ಅದನ್ನ ಇವತ್ತು ಈಡೇರಿಸ್ಲಿಕ್ಕಾಗದೆ ಈ ಒಂದು ನಿಟ್ಟಿನಲ್ಲಿ ಎಲ್ಲವನ್ನು ಬೆಲೆ ರೈಸ್ ಮಾಡಿ ಅವ್ರು ಕೊಡ್ತಾ ಇದ್ದಾರೆ. ಬಹಳಷ್ಟು ನಾನು ಒಂದು ಜೋಕನ್ನು ಓದ್ದೆ, ಒಬ್ಬ ಕುರುಡನ್ಗೆ ಭಿಕ್ಷುಕ ಹಾಕ್ಬೇಕಾದ್ರೆ, ಭಿಕ್ಷೆ ಹಾಕ್ಬೇಕಾದ್ರೆ ಕಾಯಿನ ಶಬ್ದ ಮಾಡೋ ಹಾಗೆ ಹಾಕಿ ಮೆಲ್ಲಗೆ ನೋಟ್ ಎತ್ಕೊಳ್ಳೋದು, ಇದು ಕಾಂಗ್ರೆಸ್ ಸರ್ಕಾರದ ನೀತಿ. ಇವತ್ತು ಪುಕ್ಸಟೆ 2000 ಕೊಡ್ತೇನೆ, ನಿಮ್ಗೆ ಕರೆಂಟ್ ಕೊಡ್ತೇನೆ ಅಂತ ಹೇಳಿ ಈ ರೀತಿ ಎಲ್ಲವನ್ನು ಕೂಡ ತೆಗೆದುಕೊಂಡಿರ್ತಕ್ಕಂಥ ಅವರು ಆಡಳಿತ ವೈಫಲ್ಯವನ್ನ ಕಾಣ್ತಾ ಇದ್ದಾವೆ. ಇದು ಒಂದು ಎಚ್ಚರಿಕೆ ಅಷ್ಟೇ. ಇದು ಭಾಜಪ ನಿಮ್ಗೆ ಕೊಡ್ತಕ್ಕಂಥ ಎಚ್ಚರಿಕೆ. ನಿಮ್ಮ ರಾಜ್ಯ ಸರ್ಕಾರ ನಿಮಗೆ ಖಂಡಿತವಾಗ್ಲೂ ನಿಮ್ಗೆ ಅದನ್ನ ಆಡಳಿತವನ್ನು ಮಾಡ್ತಕ್ಕಂಥ ಧೈರ್ಯ ಆಗ್ಲಿ, ಆ ತಾಕತ್ತಾಗ್ಲಿ, ಆ ಜಾಣ್ಮೆ ಆಗ್ಲಿ, ಆ ಕಾರ್ಯಕುಶಲ ಯಾವುದು ಕೂಡ ನಿಮ್ಮ ಹತ್ರ ಕುಶಲತೆ ಇಲ್ಲ. ಸುಮ್ಮನೆ ನೀವು, ನಾವು ಬಹಳಷ್ಟು ನಿಮ್ಮ ಬಗ್ಗೆ ನಿರೀಕ್ಷೆ ಇಟ್ಕೊಂಡಿದ್ವಿ ಕಾಂಗ್ರೆಸ್ ಸರ್ಕಾರದ ಬಗ್ಗೆ, ಎಸ್ಪೆಷಲಿ ಸಿದ್ದರಾಮಯ್ಯನವ್ರ ಬಗ್ಗೆ. ಬಹಳಷ್ಟು ಸಾಲಿ ಅವರು ಬಜೆಟ್ ಅನ್ನ ಮಂಡಿಸಿದಂತವ್ರು, ಒಬ್ಬ ಒಳ್ಳೆ ಆರ್ಥಿಕ ತಜ್ಞ.
25% ಜನಕ್ಕೆ ಅಷ್ಟೇ ಅಕ್ಕಿ ದುಡ್ಡು ಬಂದಿದೆ, ರೇಷನ್ ದುಡ್ಡು ಬಂದಿದೆ. 2000 ರೂಪಾಯಿ ಯಾರಿಗೂ ಬಂದಿಲ್ಲ. ಕೂಲಿ ಮಾಡ್ತಾರೆ, ಕೂಲಿ ಕಾರ್ಮಿಕರಿಗೆ ಯಾರಿಗೂ ಬಂದಿಲ್ಲ. ದಯವಿಟ್ಟು ಕೇಳಿ, ಮೀಡಿಯಾದವರು ಹೈಲೈಟ್ ಮಾಡಿ ಹಾಕಿ. ಕೂಲಿ ಕಾರ್ಮಿಕರಿಗೆ ಯಾರಿಗೂ ಬಂದಿಲ್ಲ ಸರ್. ಕೂಲಿ ಕಾರ್ಮಿಕರಿಗೆ ಯಾರಿಗೂ ಬಂದಿಲ್ಲ. ಅಲ್ಲ, ಕೂಲಿ ಕಾರ್ಮಿಕರಿಗೆ ಯಾರಿಗೂ ಬಂದಿಲ್ಲ ದುಡ್ಡು, ಬಡವರಿಗಂತೂ ಯಾರಿಗೂ ಬಂದಿಲ್ಲ.
ಶಿವಕುಮಾರಿಗೆ
ಅನ್ಯಾಯ, ಅನ್ಯಾಯ, ಅನ್ಯಾಯ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, Down, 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 down,
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. Congress, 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 Congress.